Savithramma ಚಾನಲ್ಲಿಗೆ ಸ್ವಾಗತ. ಇವತ್ತು ನಾನು ಅವರಿಕೆ ಗಿಡ ಅಥವಾ ಹೊನ್ನವರಿಕೆ ಅಥವಾ ತಂಗಡಿ ಗಿಡ, ಆ ಗಿಡದ ಬಗ್ಗೆ ಇದನ್ನು ಉಪಯೋಗಿಸಿಕೊಂಡು ನಾವು ಏನೇನು ನಮಗೆ ಆಗುವ ಲಾಭಗಳೇನು ಎಂಬುದನ್ನು ಹೇಳ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಫುಲ್ ನೋಡಿ. ಈ ಅವರಿಕೆ ಗಿಡ ಹೊಲ ಗದ್ದೆಗಳಲ್ಲಿ ಮತ್ತು ರಸ್ತೆ ಬದಿಯಲ್ಲಿ ಎಲ್ಲ ಕಡೆ ಈ ಅವರಿಕೆ ಗಿಡ ಬೆಳೆಯುತ್ತದೆ. ಇದನ್ನು ನೆಟ್ಟು ನೀರು ಇದು ಬೆಳೆಸುವ ಅವಶ್ಯಕತೆ ಇಲ್ಲ, ಅದು ತಾನಾಗೇ ಬೆಳೆದಿರುತ್ತದೆ. ಇದನ್ನು ಇದು ಡಿಸೆಂಬರ್ ತಿಂಗಳಲ್ಲಿ, ನವೆಂಬರ್ ಈ ಟೈಮಲ್ಲಿ ಹೂವು ಬಿಡುತ್ತದೆ. ಈ ಹೂವು ಹಳದಿ ಬಣ್ಣದಿಂದ ಕೂಡಿರುತ್ತದೆ ಮತ್ತು ಇದರ ಎಲೆ, ಬೇರು, ಹೂವು, ಕಾಂಡ ಎಲ್ಲವೂ ಸಹ ಔಷಧಿ ಗುಣಗಳನ್ನು ಹೊಂದಿರುತ್ತದೆ.
ಇರುತ್ತದೆ.
ಅವರಿಕೆ ಗಿಡದಲ್ಲಿ ಕಾರ್ಡಿಕ್ ಗ್ಲುಕೋಸೈಡ್, ಟ್ಯಾನಿಸ್, ಫ್ಲವನೈಡ್ಸ್ ಮತ್ತು ಸಾಕೆಟ್ಸ್, ಆಕ್ಸಿಡೈನಿಕ್ ಆ್ಯಸಿಡ್ ಇನ್ನು ಮುಂತಾದ ರಾಸಾಯನಿಕ ಸಂಯುಕ್ತದಿಂದ ಕೂಡಿದ ಮೆಡಿಸಿನ್ ಆಗಿದೆ. ಈ ರಾಸಾಯನಿಕ ಗುಣವನ್ನು ಹೊಂದಿರುವ ಇದನ್ನು ಸಾಂಪ್ರದಾಯಿಕವಾಗಿ ಆಯುರ್ವೇದ, ಸಿದ್ಧ ಮತ್ತು ಚೈನೀಸ್ಗಳಲ್ಲಿ ಚಿಕಿತ್ಸೆಗಳಿಗಾಗಿ ಬಳಸುತ್ತಾರೆ.
ಅವರಿಗೆ
ಗಿಡ ಬೇರು, ಕಾಂಡ, ಎಲೆ, ಹೂವು ಎಲ್ಲವೂ ಸಹ ಮೆಡಿಸಿನ್ಗಳಿಂದ ಕೂಡಿದೆ. ಈ ಹೂವನ್ನು ನಿರಂತರವಾಗಿ ಬಳಸುವುದರಿಂದ, ಈ ಹೂವನ್ನು ನೆರಳಿನಲ್ಲಿ ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಈ ಥರ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಶುಗರ್ ಲೆವೆಲ್ ಕಡಿಮೆ ಆಗುತ್ತದೆ ಮತ್ತು ಇನ್ಸುಲಿನ್ ತೆಗೆದುಕೊಳ್ಳುತ್ತಿದ್ದರೂ ಸಹ ಇನ್ಸುಲಿನ್ ಬಿಡಬಹುದು. ಮತ್ತು ಇದನ್ನು ಇದರ ಸೊಪ್ಪನ್ನು ಕಷಾಯವಾಗಿ ಸೇವಿಸುವುದರಿಂದ ಮಧುಮೇಹ, ಮೂತ್ರಪಿಂಡಗಳ ತೊಂದರೆ ಇದ್ದರೆ, ಕಣ್ಣಿನ ತೊಂದರೆ, ಕ್ಯಾನ್ಸರ್, ಜಠರದ ಕಾಯಿಲೆ, ಇಲಿ ಕಡಿತ ಮುಂತಾದ ಕಾಯಿಲೆಗಳನ್ನು ನಿವಾರಣೆ ಮಾಡುತ್ತದೆ.
ತಂಗಡಿ
ಹೂವು, ಬಿಲ್ಪತ್ರೆ, ಗರಿಕೆ ಹುಲ್ಲು ಇವುಗಳನ್ನು ಮೂರು ಸಹ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ನೆರಳಿನಲ್ಲಿ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಇದನ್ನು ದಿನಕ್ಕೆ ಮೂರು ಸಾರಿ ಮೂರು ಸಾರಿ ಉಪಯೋಗಿಸುವುದರಿಂದ ಪೂರ್ತಿ ಡಯಾಬಿಟಿಸ್ ಗುಣವಾಗುತ್ತದೆ. ತಂಗಡಿ ಹೂವು ಹತ್ತಾರು ಔಷಧಿಯ ಗುಣವನ್ನು ಕೂಡಿರೋದ್ರಿಂದ ಇದನ್ನು ಪ್ರತಿದಿನ ಟೀ ಕಾಫಿಯಲ್ಲಿ ಸೇವಿಸುವುದರಿಂದ ಇದು ಮಧುಮೇಹ ರೋಗವನ್ನು ನಿಯಂತ್ರಣದಲ್ಲಿರುತ್ತದೆ ಹಾಗೂ ಶರೀರವನ್ನು ತಂಪಾಗಿರಿಸಲು ಸಹಾಯ ಮಾಡುತ್ತದೆ. ಮತ್ತು ವಿಷಾಹಾರ ಸೇವನೆಯಿಂದ ದೇಹಕ್ಕೆ ಏನಾದರೂ ತೊಂದರೆ ಆಗಿದ್ದರೆ ಅದನ್ನು ಸಹ ಸರಿಪಡಿಸುತ್ತದೆ. ಈ ತಂಗಡಿ ಹೂವನ್ನು ನೆರಳಿನಲ್ಲಿ ಒಣಗಿಸಿ ಪೌಡರ್ ಮಾಡಿ ಅದನ್ನು ಕೊಬ್ಬರಿ ಎಣ್ಣೆಯ ಜೊತೆ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿದರೆ ಮುಖದಲ್ಲಿರುವ ಕಪ್ಪು ಕಲೆಗಳು ಕಡಿಮೆಯಾಗುತ್ತದೆ, ಸುಕ್ಕು ಕಡಿಮೆಯಾಗುತ್ತದೆ, ಮುಖ ಹೊಳೆಯುವಂತೆ ಮಾಡುತ್ತದೆ. ಹಾಗೂ ಗಾಯಗಳಿಗೆ ಇದನ್ನು ಹಚ್ಚುವುದರಿಂದ ಬೇಗ ಗಾಯ ಗುಣವಾಗುತ್ತದೆ.
ಇದನ್ನು
ಇದನ್ನು ಮಕ್ಕಳು ಸೇವಿಸುವುದರಿಂದ ಮಕ್ಕಳಲ್ಲಿರುವ ಜಂತು ಹುಳಗಳು ನಿವಾರಣೆಯಾಗುತ್ತದೆ. ದೊಡ್ಡವರು ಕಿಡ್ನಿ ಸಮಸ್ಯೆ ಇರುವವರು ಇದನ್ನು ಸೇವಿಸುವುದರಿಂದ ಕಿಡ್ನಿ ಸಮಸ್ಯೆ, ಹೃದಯ ಸಂಬಂಧಿ ಸಮಸ್ಯೆಗಳು ನಿವಾರಣೆಯಾಗುತ್ತದೆ, ಸಂಧಿವಾತ ನಿವಾರಣೆಯಾಗುತ್ತದೆ ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದರೂ ಸಹ ಅದು ನಾರ್ಮಲ್ಲಿಗೆ ಬರುತ್ತದೆ. ಮಹಿಳೆಯರಲ್ಲಿ ರಕ್ತಸ್ರಾವ ನಾರ್ಮಲ್ಲಿಗೆ ಬರುತ್ತದೆ. ಕಣ್ಣಿನ ಯಾವುದೇ ಸಮಸ್ಯೆ ಇದ್ದರೂ ಸಹ ಆ ಸಮಸ್ಯೆಗೆ ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಈ ಕಷಾಯವನ್ನು ಪುರುಷರು ಸೇವಿಸುವುದರಿಂದ ಅವರಿಗೆ ನವ ನರದೌರ್ಬಲ್ಯತೆಯಿಂದ ಪುರುಷಾಣು ಕಡಿಮೆ ಇದ್ದರೆ ಇದರ ಸೇವನೆಯಿಂದ ಪುರುಷತ್ವ ನಾರ್ಮಲ್ ಆಗುತ್ತದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಉಂಟಾಗುತ್ತದೆ.
ಫ್ರೆಂಡ್ಸ್, ಈ ಆವರಿಕೆ ಗಿಡ ಅಥವಾ ಹೊನ್ನವರಿಕೆ ಗಿಡ ಅಥವಾ ತಾಂಗಡಿ ಗಿಡ ಅಂತ ಕರೆಯುವಂಥ ಈ ಗಿಡವನ್ನು ನೀವು ಎಲ್ಲರೂ ಕಂಡ್ರೂ ಕೂಡ ಸುಮ್ಮನೆ ಹಾಗೆ ಬೇಲಿಯಲ್ಲಿದೆ ಅಂತ ಬಿಟ್ಟು ಹೋಗಬೇಡಿ. ಇದನ್ನ ನಿಮಗೆ ಇದರಲ್ಲಿರೋ ಹೂಗಳಿಂದ ಹಿಡಿದು ಬೇರಿನವರೆಗೂ ಕೂಡ ತುಂಬ ಉಪಯೋಗ ಇದೆ. ಇದನ್ನ ನೀವು ಮಿಸ್ ಮಾಡದೆ ಯೂಟಿಲೈಸ್ ಮಾಡ್ಕೊಳ್ಳಿ. ಏಕೆಂದರೆ ನಮ್ಮ ಸುತ್ತಮುತ್ತ ಇರುವಂಥ ಎಷ್ಟೋ ವಸ್ತುಗಳನ್ನ ನಾವು ಉಪಯೋಗಿಸ್ಕೋಬೇಕು. ಇದು ನಮಗೆ ನೈಸರ್ಗಿಕವಾಗಿ ಸಿಗುವಂಥದ್ದು, ದುಡ್ಡು ಕೊಟ್ಟರೆ ಸಿಗಲ್ಲ. ಅಂಥದ್ರಲ್ಲಿ ನೀವು ಇಷ್ಟು ನೈಸರ್ಗಿಕವಾಗಿ ಸಿಗುವಂಥದ್ದು ಯಾವುದು ಬಿಡಬೇಡಿ. ಇನ್ನು ಮಾರುಕಟ್ಟೆಗಳಲ್ಲಿ ಎಂಥ ತುಂಬ ಔಷಧಿ ಗಿಡಗಳು ಎಲ್ಲ ಮಾರುಕಟ್ಟೆಯಲ್ಲಿ ಬರ್ತಾ ಇರುತ್ತೆ, ಅವುಗಳನ್ನ ದುಡ್ಡು ಕೊಟ್ಟು ತೊಗೊಳ್ತೀವಿ. ಆದರೆ ಇಂಥ ನೈಸರ್ಗಿಕವಾದ ಗಿಡಗಳನ್ನ ಸಿಗಬೇಕಾದ್ರೆ ನಾವುಗಳು ಫ್ರೀಯಾಗಿ ಸಿಗುವಂಥದ್ದನ್ನ ಉಪಯೋಗಿಸ್ಕೋಬೇಕಾಗುತ್ತದೆ. ಇನ್ನು ಇದರಲ್ಲಿರೋ ಹೂಗಳನ್ನ ನಾವು ಆಯುರ್ವೇದಿಕ್ ಮೆಡಿಸಿನ್ ಮೆಡಿಕಲ್ಗಳಲ್ಲಿ ನೀವು ಹೋದರೆ ಸಿಗುತ್ತಿದ್ದು, ನೀವು ಹುಡುಕ್ಬೇಕು ಅಂತ ಅವಶ್ಯಕತೆ ಏನಿಲ್ಲ. ಆದರೆ ನೀವು ಸುತ್ತಮುತ್ತ ಸಿಗುವಂಥದ್ದನ್ನ ಬಿಡಬೇಡಿ ಅಂತ ನಾವು ಹೇಳ್ತೀವಿ. ಇದು ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ Savithramma channel ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಿದೆ. Thank you.